ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ಭಾಳ ಸಂತಸದ ಸುದ್ದಿ. ನಮ್ಮ ನಂಬರ್ 1 TV ಚಾನಲ್ದಿಂದ ನಾನು ದುಬ್ದಾಳ ಗ್ರಾಮ ಪಂಚಾಯಿತಿ ಬಗ್ಗೆ ತ್ಯಾಜ್ಯ ವಸ್ತು ಮತ್ತು ಡಸ್ಟ್ಬಿನ್ಗಳು, ಒಂದು ಒಣ ಕಸ, ಹಸಿ ಕಸ, ಇದರ ಬಗ್ಗೆ ಒಂದು ವಿಶೇಷ ವರದಿಯನ್ನು ನಾನು ಪ್ರಸಾರ ಮಾಡಿದ್ದೆ. ಆ ವರದಿಯ ಫಲಶ್ರುತಿ ಇವತ್ತು ನನಗೆ ಭಾಳ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಬೆನವಾಡಿಯವರು, ದಕ್ಷ PDO ಆದಂಥ ನಮ್ಮ ಮಾಳಿಯವರು, ಇವರು ಎಲ್ಲರೂ ಕೂಡಿ ಬಹಳ ಒಂದು ಒಳ್ಳೆ ಅದ್ಭುತ ಕಾರ್ಯ ಪ್ರಯತ್ನದಿಂದ, ನಮ್ಮ ಮಾನ್ಯ ಶಾಸಕರು ಅವರ ವಿಶೇಷ ಪ್ರಯತ್ನದಿಂದ, ಇಲ್ಲಿರುವ ಸರ್ವ ಸಿಬ್ಬಂದಿ ವರ್ಗ, ಸರ್ವ ಸದಸ್ಯರ ಒಂದು ತಂಡದಿಂದ, ಇವೆಲ್ಲರ ಗ್ರಾಮದ ಹಿರಿಯರಾದಂಥ ದಳವಾಯಿಯವರ ವಿಶೇಷ ಪ್ರಯತ್ನದಿಂದ ದುಬದಾಳ ಗ್ರಾಮ ಪಂಚಾಯಿತಿಗೆ ಇವತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಡಾಕ್ಟರ್ ರಾಜೇಂದ್ರ ಅವರಿಂದ 25 ಲಕ್ಷ ರೂಪಾಯಿ ಸ್ವಚ್ಛ ಭಾರತ ಮಿಷನದಿಂದ ದುಬ್ದಾಳ ಗ್ರಾಮ ಪಂಚಾಯಿತಿಗೆ ಅನುದಾನ ಬಂದಿದೆ ಅಂದರೆ ವಿಶೇಷವಾಗಿ ಎಲ್ಲರೂ ಸಂತಸ ಪಡುವಂಥ ವಿಶೇಷ ಸುದ್ದಿ ಇದು. ನಮ್ಮ ದುಬದಾಳ ಗ್ರಾಮ ಪಂಚಾಯಿತಿ ಅಭ್ಯುದಯಗೋಸ್ಕರ ಇದೊಂದು ಒಳ್ಳೆಯ ಕಾರ್ಯ. ಈಗ ನಮ್ಮ ದುಬ್ದಾಳ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಸವಲತ್ತುಗಳು ಈ 25 ಲಕ್ಷ ರೂಪಾಯಿದಿಂದ ಅನೇಕ ಸವಲತ್ತುಗಳನ್ನು ನಿರ್ವಹಣೆ ಮಾಡಬಹುದು. ಅದರಲ್ಲಿ ತ್ಯಾಜ್ಯ ವಸ್ತು ಒಂದಿದೆ, ಆಮೇಲೆ ಸೊಳ್ಳೆಗಳ ನಿಯಂತ್ರಣ, ಆಮೇಲೆ ಕಸ ವಿಲೇವಾರಿಗಾಗಿ ಟಿಪ್ಪರ್ಗಳನ್ನು, ಆಮೇಲೆ ಸ್ಯಾನಿಟರಿಗೋಸ್ಕರ ಇದೆ, ಆಮೇಲೆ ಈ ಬ್ಯಾಗ್ಸು, ಪಾಲಿಥಿನ್ಸು, ಆಮೇಲೆ ಡಸ್ಟ್ಬಿನ್ಸು, ಇಂಥವೆಲ್ಲ ಒಂದು ಆಧುನಿಕ ಶೈಲಿಯ ಒಂದು ತಂತ್ರಜ್ಞಾನದಿಂದ ಬಳಕೆಯಾದಂಥ ಒಂದು ಸ್ವಚ್ಛತೆ ಗ್ರಾಮಗೋಸ್ಕರ ಒಂದು ಸ್ವಚ್ಛ ಭಾರತ ಮಿಷನ್ದಿಂದ 25 ಲಕ್ಷ ರೂಪಾಯಿಯ ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಲಾಗಿದೆ. ಅದೇ ರೀತಿ ನಮ್ಮ ಈ ನಂಬರ್ 1 ಚಾನಲ್ ಬಹಳ ನಮಗೆ ಉಪಯುಕ್ತ ಸಹಾಯ ಸಹಕಾರ ನೀಡಿದೆ. ಹಿರಿಯ ಅಧಿಕಾರಿಗಳಿಗೆ ಕಿವಿಗೆ ಮುಟ್ಟುವಂಥ ಸುದ್ದಿ ಪ್ರಸಾರ ಮಾಡಿದ್ದೀರಾ ಅಂತ ನನಗೊಂದು ಗ್ರಾಮ ಪಂಚಾಯತಿ ದುಬ್ದಾಳ ಅವರಿಂದ ಒಂದು ಅಭಿನಂದನಾ ಪತ್ರವನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ 25 ಲಕ್ಷ ರೂಪಾಯಿಯ ಅಂಕಿ ಸಂಖ್ಯೆಗಳ ವಿವರವಾದ ದಾಖಲೆಗಳು ನಮ್ಮ ನಂಬರ್ 1 ಚಾನಲ್ಗೆ ಲಭ್ಯವಾಗಿವೆ. ಇದರಿಂದ ನಮ್ಮ ಗ್ರಾಮ ಪಂಚಾಯತಿ ದುಬ್ದಾಳ ಅಭ್ಯುದಯ ಆಗಲಿ, ಸರ್ವ ಸದಸ್ಯರು ಶ್ರಮವಹಿಸಲಿ, ಚೇರ್ಮನ್ ಅವರು ಅಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆಯ ಒಂದು ಕಾರ್ಯ ನೆರವೇರಿಸಲಿ ಅಂತ ಇನ್ನೂ ಉತ್ತರೋತ್ತರವಾಗಿ ನಮ್ಮ ದುಬ್ದಾಳ ಗ್ರಾಮ ಪಂಚಾಯಿತಿ ಬೆಳೆಯಲಿ. ಇನ್ನೂ ಕೋಟ್ಯಾಂತರ ರೂಪಾಯಿ ಈ ಕೆಲಸ ನಿರ್ವಹಣೆ ಆದ ನಂತರ ಹಿರಿಯ ಅಧಿಕಾರಿಗಳನ್ನು ಭೇಟಿಯಾಗಿ ಶಾಸಕರ ವಿಶೇಷ ಪ್ರಯತ್ನದಿಂದ ಒಳ್ಳೆಯ ಗ್ರಾಮ ಪಂಚಾಯಿತಿ, ಆದರ್ಶ ಗ್ರಾಮ ಪಂಚಾಯಿತಿ, ಕೇಂದ್ರ ಸರ್ಕಾರದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡಿದರ ಒಂದು ವಿಶೇಷ ಪ್ರಶಸ್ತಿ ಪುರಸ್ಕಾರ ಅನುದಾನದೊಂದಿಗೆ ಸಿಗಲಿ ಎಂದು ನಮ್ಮ ನಂಬರ್ 1 ಚಾನಲ್ ಸಾರ್ವಜನಿಕರ ಪರವಾಗಿ, ಇಲ್ಲಿರುವ ವಾಸಸ್ಥಳ ಇರುವ ಎಲ್ಲ ಸರ್ವ ಗಣ್ಯ ಮಾನ್ಯ ಸಂಘ ಸಂಸ್ಥೆಗಳ ಪರವಾಗಿ ನಂಬರ್ 1 ಚಾನಲ್ ಹಾರೈಸುತ್ತದೆ. ಇದಕ್ಕೆ ಮತ್ತೆ ನಾನು ನಾಳೆ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ. ಇದು ನಮ್ಮ ವಿಶೇಷ ಸುದ್ದಿ. ದುಬ್ದಾಳ ಗ್ರಾಮ ಪಂಚಾಯಿತಿಗೆ 25 ಲಕ್ಷ ರೂಪಾಯಿಯ ವಿಶೇಷ ಅನುದಾನ ನಮ್ಮ ನಂಬರ್ 1 ಚಾನಲ್ ಇದಕ್ಕೆ ಇಂಪ್ಯಾಕ್ಟ್ ಆಗಿದ್ದು, ದಯವಿಟ್ಟು ಎಲ್ಲರೂ ನೀವು ಸಹಕಾರ ಕೊಟ್ಟಿದ್ದೀರಾ. ಅದೇ ರೀತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಜೊತೆ, ಸರ್ವ ಸದಸ್ಯರ ಜೊತೆ ಎಲ್ಲರೂ ಸಹಕಾರ ಕೊಡಿ. ಇದೊಂದು ಇನ್ನೂ ಉನ್ನತವಾಗಿ ಬೆಳೆಯಲಿ, ಒಳ್ಳೆಯ ಕೆಲಸಗಳಲ್ಲಿ ಆಗಲಿ, ಅವರ ಪ್ರತಿಯೊಂದು ಕಾರ್ಯಗಳಲ್ಲಿ ಕೈ ಜೋಡಿಸಿ ನಾವೆಲ್ಲರೂ ಕೂಡಿ ಒಂದು ಒಳ್ಳೆಯ ಅಭಿವೃದ್ಧಿ ಅಭಿಯಾನವನ್ನು ಪ್ರಾರಂಭಿಸೋಣ ಅಂತ ನಾನು ಈ ಮೂಲಕ ನನ್ನ ನಂಬರ್ 1 ಚಾನಲ್ ಮುಖಾಂತರ ಹೇಳಬಯಸುತ್ತೇನೆ. ನನಗೆ Subscribe ಆಗಿ, ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿ. ಇನ್ನು ನಾಳೆ ಮತ್ತು ವಿಶೇಷ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.